ನಿನ್ನ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಾಡೇವಿ ಪ್ರೀತಿ ನಿನ್ನ ಬಿಡ್ತಿರ ಕಾಗವಲ್ದ ಗೆಳತಿ ನಿಜ ಹೇಳತ್ತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ ನಿನ್ನ ಮಾರಿ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಾಡೇವಿ ಪ್ರೀತಿ ನಿನ್ನ ಬಿಟ್ಟಿರ ಕಾಗವಲ್ದ ಗೆಳತಿ ನಿಜ ಹೇಳ ಿವಿ ಕೊಟ್ಟ ಕೇಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತುನಿ ಹಂಗ ಇರತಿ ಈ ಜೀವನ ಹೆಂಗ ಕಲರ್ತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತುನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತಿ